ನಮಸ್ಕಾರ, eedina dot com YouTube ಚಾನಲ್ನ ವಿಶೇಷ ಸುದ್ದಿ ವಿಶ್ಲೇಷಣೆಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ಚರ್ಚಿಸುವ ವಿಷಯ ಏನಂದರೆ, ಅಮೆರಿಕದಲ್ಲಿ ಹೊರಬೀಳುತ್ತಲೇ ಬಂದಿರುವ ಸ್ಫೋಟಕ ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ನ ಇತ್ತೀಚಿನ ಕಂತು ಭಾರತದಲ್ಲಿ ಉಂಟು ಮಾಡತೊಡಗಿರುವ ರಾಜಕೀಯ ಭೂಕಂಪ. ಯುಎಸ್ ಜಸ್ಟಿಸ್ ಡಿಪಾರ್ಟ್‌ಮೆಂಟ್ ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತಾರರಂದು ಬಿಡುಗಡೆ ಮಾಡಿದ ಈ ದಾಖಲೆಗಳು ಸಾವಿರಾರು ಇಮೇಲ್ಗಳು, ದಸ್ತಾವೇಜುಗಳು ಹಾಗೂ ವಿಡಿಯೋಗಳನ್ನು ಒಳಗೊಂಡಿದೆ. ಇದರಲ್ಲಿ ಭಾರತದ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರ ಹೆಸರು ಪದೇ ಪದೇ ಪ್ರಸ್ತಾಪವಾಗಿದ್ದು, ಮಾತುಗಳ ಮೊನಚು ಬಾಣಗಳಿಂದಲೇ ಎದುರಾಳಿಯನ್ನು ತೀವ್ರ ಗಾಯಗೊಳಿಸುವ ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ಸುಡು ಮಾತುಗಳ ಚಾವಟಿಯನ್ನು ಝಳಪಿಸಿದ್ದಾರೆ. ಈ ವಿವಾದ ಯಾಕೆ ಉಂಟಾಯಿತು, ಇದರ ಹಿನ್ನೆಲೆ ಏನು, ರಾಜಕೀಯ ಪರಿಣಾಮಗಳೇನು, ಇವೆಲ್ಲವನ್ನ ವಿವರವಾಗಿ ನೋಡೋಣ. ಈಗ ನಾನು ವಿಷಯಕ್ಕೆ ಬರ್ತೀನಿ. ಎಪ್ಸ್ಟೀನ್ ಫೈಲ್ಸ್ ಹಿನ್ನೆಲೆ. ಮೊದಲು ಜೆಫ್ರಿ ಎಪ್ಸ್ಟೀನ್ಸ್ ಯಾರು ಎಂಬುದನ್ನು ನೆನಪಿಸಿಕೊಳ್ಳೋಣ. ಅಮೆರಿಕದ ಶ್ರೀಮಂತ ವ್ಯಾಪಾರಿ ಎಪ್ಸ್ಟೀನ್ ಎರಡು ಸಾವಿರದ ಎಂಟರಲ್ಲಿ ಅಪ್ರಾಪ್ತ ವಯಸ್ಸಿನ ಬಾಲೆಯರೊಂದಿಗೆ ಲೈಂಗಿಕ ದುರ್ವ್ಯವಹಾರಕ್ಕೆ ಶಿಕ್ಷೆಗೆ ಅನುಭವಿಸಿದ್ದ ಮತ್ತು ರಿಜಿಸ್ಟರ್ಡ್ ಸೆಕ್ಸ್ ಅಫೆಂಡರ್ ಆಗಿದ್ದ. ಇವನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೈಲಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಎಂದು ಹೇಳಲಾಗಿದೆ. ಆದರೆ ಅದು ಆತ್ಮಹತ್ಯೆಯೋ ಅಥವಾ ಹತ್ಯೆಯೋ ಎಂಬ ಬಗ್ಗೆ ಇನ್ನೂ ಸಂಶಯಗಳಿವೆ. ಆಸ್ಫೋಟಕ ಎನ್ನಲಾಗಿರುವ ಎಪ್ಸ್ಟೀನ್ ಫೈಲ್ಸ್ಗಳು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದಲ್ಲಿ ಎಪ್ಸ್ಟೀನ್ ಫೈಲ್ಸ್ ಪಾರದರ್ಶಕ ಕಾಯ್ದೆಯಡಿ ಬಿಡುಗಡೆಯಾಗುತ್ತಾ ಬಂದಿವೆ. ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತಾರರ ಇತ್ತೀಚಿನ ಕಂತಿನಲ್ಲಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಪುಟಗಳು, ಎರಡು ಸಾವಿರ ವಿಡಿಯೋಗಳು ಹಾಗೂ ಒಂದು ಪಾಯಿಂಟ್ ಎಂಟು ಲಕ್ಷ ಫೋಟೋಗ್ರಾಫ್ಸ್ಗಳು ಬಹಿರಂಗವಾಗಿವೆ. ಇದರಲ್ಲಿ ಅಮೆರಿಕದ ಖ್ಯಾತ ರಾಜಕಾರಣಿಗಳು, ವಿಶ್ವ ನಾಯಕರು, ಶ್ರೀಮಂತರು, ಬರಹಗಾರರು, ವಿಜ್ಞಾನಿಗಳು ಸೇರಿದಂತೆ ನೂರಾರು ಹೆಸರುಗಳಿವೆ. ಭಾರತಕ್ಕೆ ಸಂಬಂಧಿಸಿದಂತೆ ಹರ್ದೀಪ್ ಸಿಂಗ್ ಪುರಿ ಅವರ ಇಮೇಲ್ ವಿನಿಮಯಗಳು ಪ್ರಮುಖವಾಗಿವೆ. ಹರ್ದೀಪ್ ಸಿಂಗ್ ಪುರಿ ಮತ್ತು ಎಪ್ಸ್ಟೀನ್ ಸಂಪರ್ಕದ ವಿವರ. The wire ಸೇರಿದಂತೆ ಹಲವು ಸಮೂಹ ಮಾಧ್ಯಮಗಳ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳರವರೆಗೆ ಪುರಿ ಅವರು ಎಪ್ಸ್ಟೀನ್ಗೆ ಹಲವು ಇಮೇಲ್ಗಳನ್ನು ಕಳುಹಿಸಿದ್ದಾರೆ. ಆ ಕಾಲದಲ್ಲಿ ಪುರಿ ಅವರು ಭಾರತೀಯ ವಿದೇಶಿ ಸೇವೆಯಿಂದ ನಿವೃತ್ತರಾಗಿ BJP ಗೆ ಸೇರಿಕೊಂಡಿದ್ದರು. ಇಮೇಲ್ಗಳಲ್ಲಿ ಅವರು ಭಾರತದ ಡಿಜಿಟಲ್ ಇಂಡಿಯಾ ಉಪಕ್ರಮ, ಮೋದಿ ಸರ್ಕಾರದ ಆರ್ಥಿಕ ಸುಧಾರಣೆಗಳು, ಹೂಡಿಕೆ ಅವಕಾಶಗಳ ಬಗ್ಗೆ ವಿವರಿಸಿದ್ದಾರೆ. ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕರ ಅಕ್ಟೋಬರ್ನಲ್ಲಿ ಲಿಂಕ್ಡ್ಇನ್ ಸಹ ಸಂಸ್ಥಾಪಕ ರಿಡ್ ಹಾಫ್ಮನ್ ಅವರನ್ನ ಭಾರತಕ್ಕೆ ಆಹ್ವಾನಿಸಲು ಎಪ್ಸ್ಟೀನ್ ಮೂಲಕ ಪ್ರಯತ್ನಿಸಿದ್ದಾರೆ. ನವೆಂಬರ್ನಲ್ಲಿ ಡಿಜಿಟಲ್ ಇಂಡಿಯಾ ಬಗ್ಗೆ ವಿವರವಾದ ಪ್ರಸ್ತಾವನೆ ಕಳುಹಿಸಿದ್ದಾರೆ. ಇದಲ್ಲದೆ ಎರಡು ಸಾವಿರದ ಹದಿನಾಲ್ಕರ ಜೂನ್ನಲ್ಲಿ ಎಪ್ಸ್ಟೀನ್ನ ನ್ಯೂಯಾರ್ಕ್ ಮನೆಯಲ್ಲಿ ಯೆಹೂದ್ ಬರಕ್, ಲ್ಯಾರಿ ಸಮರ್ಸ್ ಸೇರಿದಂತೆ ಹಲವರ ಸಭೆ ನಡೆದಿದೆ ಎಂದು ದಾಖಲೆಗಳಿವೆ. ಪುರಿ ಅವರು ಇಮೇಲ್ಗಳನ್ನು ದೃಢಪಡಿಸಿದ್ದಾರೆ, ಆದರೆ ಹೆಚ್ಚಿನ ವಿವರ ನೀಡಿಲ್ಲ. ಇದು ಕೇವಲ ವ್ಯಾಪಾರ ಸಂಪರ್ಕ ಎಂದು BJP ಸಮರ್ಥಿಸಿಕೊಂಡಿದೆ. ಮಹುವಾ ಮೊಯಿತ್ರಾ ಅವರ ಟೀಕೆ ಮತ್ತು ಟ್ವೀಟ್ಗಳು. ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮಹುವಾ ಮೊಯಿತ್ರಾ ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಅವರ ಮುಖ್ಯ ಟ್ವೀಟ್ ಹೀಗಿದೆ: ಎಪ್ಸ್ಟೀನ್ ಎರಡು ಸಾವಿರದ ಎಂಟರಿಂದಲೇ ನಿಶ್ಚಿತವಾಗಿಯೂ ಲೈಂಗಿಕ ಅಪರಾಧಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸಚಿವರು ಅಂದರೆ ಹರ್ದೀಪ್ ಸಿಂಗ್ ಪುರಿ ಭಾರತದ ಡಿಜಿಟಲ್ ಸಾಮರ್ಥ್ಯಗಳನ್ನು ಪಿಂಪ್ ಮಾಡಿದ್ದೇಕೆ? ನಾನು ಇಲ್ಲಿ ಬಳಸಿರುವ ಪದಗಳ ಆಯ್ಕೆ ಸರಿಯಿದೆ, ಅದಕ್ಕಾಗಿ ಕ್ಷಮೆ ಕೇಳುವುದಿಲ್ಲ ಎಂದಿದ್ದಾರೆ. ಮತ್ತೊಂದು ಟ್ವೀಟ್ನಲ್ಲಿ ಭಾರತದ ವಿದೇಶಾಂಗ ಸಚಿವಾಲಯದ ಸಮಜಾಯಿಷಿಗೆ ಪ್ರತಿಕ್ರಿಯಿಸಿ, ಎಪ್ಸ್ಟೀನ್ ಫೈಲ್ಸ್ ಬಿಡುಗಡೆಯಾಗಿ ಸಾರ್ವಜನಿಕ ಆವರಣದಲ್ಲಿವೆ. ನೀವು ನಂಬಿದರೂ ನಂಬದಿದ್ದರೂ ಏನಂತೆ, ದೇಶವನ್ನ ಅಪಹಾಸ್ಯಕ್ಕೆ ಈಡು ಮಾಡಬೇಡಿ ಎಂದಿದ್ದಾರೆ. ಮಹುವಾ ಬಳಸಿರುವ ಪಿಂಪ್ ಪದ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಇದು ಭಾರತದ ಡಿಜಿಟಲ್ ಉಪಕ್ರಮಗಳನ್ನು ಅನುಚಿತವಾಗಿ ಮಾರಾಟ ಮಾಡಿದಂತೆ ಸೂಚಿಸುತ್ತಿದೆ. ಮಹುವಾ ಅವರು ಇದನ್ನು ರಾಜಕೀಯ ನೈತಿಕತೆಯ ಪ್ರಶ್ನೆ ಎಂದು ಬಣ್ಣಿಸಿದ್ದಾರೆ. ಪ್ರತಿಕ್ರಿಯೆಗಳು ಮತ್ತು ವಿವಾದ. BJP ನಾಯಕರು ಮಹುವಾ ಟೀಕೆಯನ್ನ ಅತಿಶಯೋಕ್ತಿ ಮತ್ತು ಎಪ್ಸ್ಟೀನ್ನ ಸ್ವಯಂ ಪ್ರಚಾರ ಎಂದು ತಿರಸ್ಕರಿಸಿದ್ದಾರೆ. ವಿದೇಶಾಂಗ ಸಚಿವಾಲಯ ನಿರಾಧಾರ ಎಂದು ತಳ್ಳಿಹಾಕಿದೆ. ಕೆಲವರು ಇದನ್ನ ಕೇವಲ ಭಾರತದಲ್ಲಿ ಬಂಡವಾಳ ಹೂಡಿಕೆ ಆಕರ್ಷಿಸಲು ಮಾಡಿದ ಸಾಮಾನ್ಯ ಪ್ರಯತ್ನ ಎಂದು ವಾದಿಸುತ್ತಿದ್ದಾರೆ. ಆದರೆ ವಿರೋಧ ಪಕ್ಷಗಳು ಮೋದಿ ಸರ್ಕಾರದ ನೈತಿಕತೆಯನ್ನು ಪ್ರಶ್ನಿಸುತ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕುರಿತು ಮೀಮ್ಸ್ಗಳು, ವಿಡಿಯೋಗಳು ಭಾರೀ ಸಂಖ್ಯೆಯಲ್ಲಿ ವೈರಲ್ ಆಗಿವೆ. ಕೆಲವರು ಪುರಿ ಅವರ ಪತ್ನಿ ಲಕ್ಷ್ಮೀ ಪುರಿ ಅವರ ವಿಶ್ವಸಂಸ್ಥೆಯ ಹುದ್ದೆಯನ್ನು ಉಲ್ಲೇಖಿಸಿ ಟೀಕಿಸಿದ್ದಾರೆ. ಇದು ಭಾರತದ ರಾಜತಾಂತ್ರಿಕ ಸಂಪರ್ಕಗಳ ನೈತಿಕ ಮಾನದಂಡಗಳ ಬಗ್ಗೆ ಭಾರೀ ಚರ್ಚೆಯನ್ನು ಹುಟ್ಟುಹಾಕಿದೆ. ರಾಜಕೀಯ ಪರಿಣಾಮಗಳು ಮತ್ತು ಭವಿಷ್ಯ. ಈ ವಿವಾದವು ಸಂಸತ್ತಿನ ಹಾಲಿ ಬಜೆಟ್ ಅಧಿವೇಶನದಲ್ಲಿ ಕಾವೇರಿದ ಚರ್ಚೆಗೆ ಕಾರಣವಾಗಬಹುದು. ವಿರೋಧ ಪಕ್ಷಗಳು ಸರ್ಕಾರದ ಮೇಲೆ ಒತ್ತಡ ಹೇರುತ್ತಿವೆ. ಇದು ಮೋದಿ ಸರ್ಕಾರದ ವಿದೇಶಿ ಸಂಪರ್ಕಗಳು ಮತ್ತು ಡಿಜಿಟಲ್ ಇಂಡಿಯಾ ಪ್ರಚಾರ ಕುರಿತು ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಮುಂಬರುವ ದಿನಗಳಲ್ಲಿ BJP ಮತ್ತು ಪ್ರತಿಪಕ್ಷಗಳ ನಡುವೆ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಧೂಳೆದ್ದು ದಟ್ಟವಾಗಿ ಕವಿಯುವ ಸಾಧ್ಯತೆ ಇದೆ. ಪರಿಣಾಮವಾಗಿ ಭಾರತದ ಅಂತಾರಾಷ್ಟ್ರೀಯ ವರ್ಚಸ್ಸಿನ ಮೇಲೂ ಅಡ್ಡ ಪರಿಣಾಮ ಬೀಳಬಹುದು. ಈ ವಿವಾದ ಇನ್ನೂ ಮುಂದುವರಿಯುತ್ತಿದೆ. ದಿನದಿಂದ ದಿನಕ್ಕೆ ಹೆಚ್ಚು ಖಚಿತ ರೂಪ ತಳೆಯುತ್ತಿದೆ. ಎಪ್ಸ್ಟೀನ್ ಕಡತಗಳ ಹೆಚ್ಚಿನ ದಾಖಲೆಗಳು ಬಿಡುಗಡೆಯಾದರೆ ಇನ್ನಷ್ಟು ಕಟು ಸತ್ಯಗಳು, ಆಸ್ಫೋಟಕ ವಿವರಗಳು ಹೊರಬೀಳಬಹುದು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ eedina ಡಾಟ್ ಕಾಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.